ದೇಶಕ್ಕೆ ಮತ್ತು ರಾಜ್ಯಕ್ಕೆ ಕಾಂಗ್ರೆಸ್ಸು ಅನಿವಾರ್ಯ ಆಗಿದೆ. ಹಾಗಾಗಿ ಇವತ್ತೇನು ರಕ್ಷಾರಾಮಯ್ಯ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗ ನಮ್ಮ ಶಾಸಕರು ಆಯ್ಕೆ ಆದಮೇಲೆ ಹತ್ತು ತಿಂಗಳಲ್ಲಿ ನಮ್ಮೂರಿಗೆ ಎರಡು ಕೋಟಿ ರೂಪಾಯಿ ಕಾಮಗಾರಿಯನ್ನು ಪೂಜೆ ಮಾಡಿದ್ದಾರೆ. ಕೋಡ್ ಆಫ್ ಕಂಡಕ್ಟ್ ಬಂದಿದ್ದರಿಂದ ಕೆಲಸ ಸ್ಟಾರ್ಟ್ ಆಗಿಲ್ಲ. ಎರಡು ಕೋಟಿ ಅದು ರಸ್ತೆ ಮತ್ತು ಚರಂಡಿಗೆ ಮಾತ್ರ. ಅದೇ ರೀತಿ ಮೇಯ್ನ್ ರೋಡು ಟೂ not ಸೆವೆನ್ನಿಂದ ನಮ್ಮೂರಿಗೆ ಬರೋ ಅಂಥ ಟಾರ್ ರಸ್ತೆ ಕೂಡ ಮಾಡಿದ್ದಾರೆ. ಅದು ಒಂದು ಒಂದೂವರೆಯಿಂದ ಎರಡು ಕೋಟಿ ರೂಪಾಯಿ ಕಾಮಗಾರಿ, ಅದು ಟೋಟಲಿ ನಾಲ್ಕು ಕೋಟಿ ರೂಪಾಯಿ ಕಾಮಗಾರಿ ಮಾಡಿದ್ದಾರೆ. ಮತ್ತು ಈಗೇನು ಆಶ್ರಯ ಯೋಜನೆ ಮೂರು ವರ್ಷಗಳಿಂದ ಬಿ ಜೆ ಪಿಯವರು ಒಂದೇ ಒಂದು ಮನೆ ಬಡವರಿಗೆ ಕೊಟ್ಟಿರಲಿಲ್ಲ. ಇವತ್ತು ನಮ್ಮ ಶಾಸಕರು ಜಾ ಮಾನ್ಯ ವಸತಿ ಸಚಿವರ ಜಮೀರ್ ಅಹಮದ್ ಖಾನ್ ಸಾಹೇಬ್ರದ್ದು ಇದನ್ನು ಮಾಡಿ ಆದೇಶ ತಗೊಂಡು ಎರಡೂವರೆ ಸಾವಿರ ಮನೆ ತಾಲೂಕಿಗೆ ತೊಗೊಂಬಂದಿದ್ದಾರೆ. ಅದರಲ್ಲಿ ಇವತ್ತು ನಮ್ಮ ಬಡವರು ನಮ್ಮೂರಲ್ಲೂ ಮನೆಗಳದ್ದು ಅವಶ್ಯಕತೆ ಇದೆ. ಆ ಬಡವರಿಗೆ ಮನೆ ಕೊಡೋ ನಿಟ್ಟಿನಲ್ಲಿ ನಾವು ನಮ್ಮ ಗ್ರಾಮಕ್ಕೆ, ನಮ್ಮ ಪಂಚಾಯತಿಗೆ ಇನ್ನೂರೈವತ್ತು ಮನೆ ಕೊಡಬೇಕು ಅಂತ ಕೇಳ್ಕೊಂಡಿದ್ದೀನಿ. ಶಾಸಕರು ಒಂದು ನೂರರಿಂದ ನೂರೈವತ್ತು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಪ್ರತಿ ಗ್ರಾಮದಲ್ಲೂ ಅನ್ಯೋನ್ಯವಾಗಿ ಹಂಚ್ಕೊಂಡು ಬಡವರಿಗೆ ಹಂಚ ಅಂತ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಶಾಸಕರಿಂದ ಅಭಿವೃದ್ಧಿ ಆಗಿದೆ. ನಾವು ಹಿಂದಿನ ಶಾಸಕರು ಅಭಿವೃದ್ಧಿ ಮಾಡಲಿಲ್ಲ ಅಂತಲೇ ಓಬ್ಳಾಪುರನೂ ಕೂಡ ಅವರನ್ನು ತಿರಸ್ಕರಿಸಿ ಹೋದ ಎಲೆಕ್ಷನಲ್ಲಿ ಶ್ರೀನಿವಾಸ್ ಅವ್ರಿಗೆ ಬಹುಮತದಿಂದ ಆಯ್ಕೆ ಮಾಡಿತ್ತು.
ಓಬಳಾಪುರ ಗ್ರಾಮದಲ್ಲಿ ಓಬಳಾಪುರ ಗ್ರಾಮದಲ್ಲಿ ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ ಮುಕ್ತವಾಗ್ತಿದೆ, ಶಾಸಕರ ಪರವಾದಂಥವರೆಲ್ಲ ಕಾಂಗ್ರೆಸ್ ಕಡೆ ಸೇರ್ಪಡೆ ಆಗ್ತಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಅಲ್ಲ, ಇವತ್ತು ಏನು ನಮ್ಮ ಎಮ್ ಎಲ್ ಎ ಶಾಸಕರು ಗೆದ್ದ ಮೇಲೆ ನಮ್ಮ ಏನು ಕಾಂಗ್ರೆಸ್ ಮುಖಂಡರು ವಿಜಯಣ್ಣ ಆಗ್ಬೋದು, ಕಾರಳಪ್ಪ ಆಗ್ಬೋದು, ನಮ್ಮ ಶ್ರೀಧರ, ನಮ್ಮ ಸೋಮಶೇಖರ್ ಮೆಂಬರು, ನಾವು ಎಲ್ಲ ಕೂತು ಒಂದು ನಿರ್ಣಯ ತಗೊಂಡು ಗ್ರಾಮದ ಅಭಿವೃದ್ಧಿಗೋಸ್ಕರ ನಾವು ನಾವು ಪಾರ್ಟಿ ಮಾಡಿಕೊಂಡು ಇನ್ನೊಂದು ಪಾರ್ಟಿ, ನಂದೊಂದು ಪಾರ್ಟಿ, ಅವ್ರದ್ದೊಂದು ಪಾರ್ಟಿ ಅನ್ನೋದು ಮಾಡೋದು ಬೇಡ, ನಾವೆಲ್ಲರೂ ಸೇರಿ ಊರಿನ ಗ್ರಾಮನ ಅಭಿವೃದ್ಧಿ ಮಾಡೋಣ ಅಂತ ಹೇಳಿ ನಮ್ಮ ಆಲ್ದಳ್ಳಿ ರಂಗಸಾಮಣ್ಣನಾಗ್ಬೋದು, ನಮ್ಮ ಗೋವಿಂದಣ್ಣನಾಗ್ಬೋದು, ನಾಗಣ್ಣ ಡೈರಿ ಅಧ್ಯಕ್ಷನಾಗ್ಬೋದು, ನಮ್ಮ ಕಾಶಿಪತ್ತಣೆಯ ನಟರಾಜು, ಎಲ್ಲ ಜೆ ಡಿ ಎಸ್ ಮುಖಂಡರಲ್ಲಿ ನಾವೊಂದು ವಿನಂತಿನ ಮಾಡಿಕೊಂಡು, ಆ ಅಣ್ಣ ಬರ್ರಿ ಆಯಿತು, ಶಾಸಕರು ಮಾಜಿ ಆದರು, ಈಗ ಹಾಲಿ ಶಾಸಕರ ಜೊತೆ ಕೈ ಜೋಡಿಸಿ ನಮ್ಮ ಗ್ರಾಮಕ್ಕೆ ಬೇಕಾದಂಥ ಅಭಿವೃದ್ಧಿ ಮಾಡೋಣ ಅಂತ ಅವರು ನಮ್ಮ ಮತ್ತು ನಮ್ಮ ಕಾರ್ಯಕರ್ತರ ಮಧ್ಯೆ ಚರ್ಚೆ ಆಗಿ ತುಂಬ ಹೃದಯದಿಂದ ಅವರು ಇವತ್ತು ನಮ್ಮ ಪಾರ್ಟಿ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಗ್ರಾಮದಲ್ಲಿ ನಮ್ಮ ಪ್ರ